ಕರ್ನಾಟಕ ಸರ್ಕಾರದ ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿಪ್ರ ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಪ್ರೋತ್ಸಾಹ ಪುರಸ್ಕಾರ ಕಾರ್ಯಕ್ರಮ ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಬೆಂಗಳೂರಿನ ಗಾಂಧಿನಗರದ ಬಬ್ಬೂರು ಕೆಮ್ಮೆ ಸೇವಾ ಸಮಿತಿ ಸಭಾಂಗಣದಲ್ಲಿ ನೆರವೇರಿತು. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ, ಸಚಿವ dinesh gundurao, ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಅಶೋಕ ಹಾರ್ನಳ್ಳಿ, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಸಗೋಡು ಜಯಸಿಂಹ, ಡಾಕ್ಟರ್ ಕೆವಿ ರಾಮಚಂದ್ರ ಸೇರಿದಂತೆ ಗಣ್ಯರು ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ಚೆಕ್ ಸೇರಿದಂತೆ ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ dinesh gundurao, ಪ್ರತಿಭಾವಂತ ವಿಪ್ರ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಐಎಎಸ್ ಕೆಎಸ್ಗಳಾಗಿ ಸಮಾಜ ಸೇವೆ ನೆರವೇರಿಸಬೇಕು ಎಂದರು. ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಪಾಲಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Praveen Rao, Public Power News, Bengaluru.
Sir ಇಲ್ಲಿ ನೋಡಿ. ಹರ್ಷ್ ಹರ್ಷ್
ಪ್ರೇರಣಾ ಕುಲಕರ್ಣಿ, ಬಾಗಲಕೋಟೆ. ಪ್ರೇರಣಾ ನಳಿ. ಶ್ರೀಹರಿ, ಸುಮೇಧ, ಸುಮೇಧ ಜಹಗೀರದಾರ, ಬಳ್ಳಾರಿ, ಬಾಗಲಕೋಟೆಯ.
ಹರ್ಷ್ ವೇಟ್.
ಶ್ರೀಹರಿ ಹೋಗ್ಲಿ ತಡೀರಿ. ಶ್ರೀಹರಿ ಬಳ್ಳಾರಿಯಿಂದ, ಸುಮೇಧ್ ಜಹಗೀರದಾರ.
ದಯಮಾಡಿ ಅನ್ಯತಾ ಭಾವಿಸಬಾರ್ದು ಸರ್, ದಯಮಾಡಿ ಕುಳಿತುಕೋಬೇಕು. ಇನ್ನು ಉಳಿದ ಜಿಲ್ಲೆಗಳಿಗೆ ಮಾನ್ಯ ಸಚಿವರು ಮಾತನಾಡಿದ ಬಳಿಕ ವಿತರಿಸಲಾಗುತ್ತೆ. ಆ ಹೇಳಿ ಕೇಳಿ ಎಲ್ಲರೂ ಕಾರ್ಯಕ್ರಮದಲ್ಲಿ ಕೊನೆ ತನಕ ಇರ್ತೀರಲ್ವಾ, ಹಾಗೆ ಏನು ವ್ಯತ್ಯಾಸ ಆಗೋದಿಲ್ಲ. ವಿಜಯನಗರ, ಕೊಪ್ಪಳ, ರಾಯಚೂರು, ಕಲಬುರಗಿ, ಬೀದರ್. ದಯಮಾಡಿ ಎಲ್ಲರೂ ಕೂಡ ಒಂದು ಚಪ್ಪಾಳೆ ನೀಡಬೇಕು. ಯಾರು ಪುರಸ್ಕಾರವನ್ನ ಪಡೆದವ್ರು ಯಾರು ಕೂಡ ತೆರಳಬಾರ್ದು. ಎಲ್ರಿಗೂ ಕೂಡ ಭೋಜನದ ವ್ಯವಸ್ಥೆ ಇದೆ. ಆ ಮಾನ್ಯ ಅತಿಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಎಲ್ಲರೂ ಕೂಡ ಸಹಕರಿಸಬೇಕು. ಹಾಗೆ ರಿಜಿಸ್ಟ್ರೇಷನ್ ಮಾಡಿಸದೇ ಇರೋರು ನಮ್ಮ ಸ್ಟಾಫ್ಸ್ ಇರ್ತಾರೆ ಬಲಭಾಗದಲ್ಲಿ, ವೇದಿಕೆ ಬಲಭಾಗದಲ್ಲಿ, ನನ್ನ ಬಲಭಾಗದಲ್ಲಿ, ದಯಮಾಡಿ ಬಂದು ರಿಜಿಸ್ಟರ್ ಮಾಡಿಸ್ಬೇಕು. ಧನ್ಯವಾದಗಳು ಎಲ್ಲ.
ನೀವು ಕೂಡ K A S, I A S ಅಧಿಕಾರಿಗಳು ಕೂಡ ಆಗ್ಬೇಕು. ಕೇವಲ ಇಂಜಿನಿಯರಿಂಗು, ಮೆಡಿಕಲ್ ಮಾತ್ರ ನೋಡಬೇಡಿ. K A S, I A S ಈ ತರದ ಒಂದು ಹುದ್ದೆಗಳಿಗೂ ಕೂಡ ಹೋಗ್ಬೇಕು. ಯಾಕಂದ್ರೆ ಪಬ್ಲಿಕ್ ಅಲ್ಲಿ ಇರುವ, ಪಬ್ಲಿಕ್ ಅಲ್ಲಿ, ಪಬ್ಲಿಕ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಪೊಸಿಷನ್ಸ್ ಹೋದಾಗ ಅವಾಗ ಅದು ನೀವು ಸಮಾಜಕ್ಕೆ ಒಳ್ಳೇದ್ ಮಾಡೇ ಮಾಡ್ತೀರಾ. ಆದ್ರೆ ನಮ್ಮ ಸಮಾಜಕ್ಕೆ ಕೂಡ ಒಳ್ಳೇದ್ ಮಾಡೋದಕ್ಕೆ ಅವಕಾಶ ಸಿಗ್ತದೆ. ನಮ್ಮವ್ರು ಬೇಕಲ್ಲ ಎಲ್ಲ ಕಡೆ. ಈಗ ನಮ್ಮವ್ರು ಯಾರು ಕೂಡ ಏ ಅದ್ ಬೇಡಪ್ಪ, ನಮ್ಗೆ ಯಾಕೆ ಬೇಕು ಗೌರ್ಮೆಂಟ್ ಸರ್ವಿಸು ಅಂತ ದೂರ ಹೋಗೋದು ಆಗ್ಬಾರ್ದು. ಪ್ರಯತ್ನ ಮಾಡಿ, ಸಿಗುತ್ತೋ ಬಿಡುತ್ತೋ ಹೇಳಕ್ಕಾಗಲ್ಲ. ನೀವು ಎಕ್ಸಾಮ್ ಬರೀತೀರಾ, ಎಲ್ರು ನೀವು ಕೆ ಎ ಎಸ್ ಆಗ್ತೀರಾ, I A S ಆಗ್ತೀರಾ ಅಂತ ನಾವೇನ್ ಹೇಳಕ್ಕೆ ಗ್ಯಾರಂಟಿ ಏನಿಲ್ಲ. ಗ್ಯಾರಂಟಿ ಏನಿದೆ ಈ ಜೀವನದಲ್ಲಿ? ಏನು ಗ್ಯಾರಂಟಿ ಇಲ್ಲ ಹಾಗೆ ನೋಡಕ್ ಹೋದ್ರೆ. ಆದ್ರೆ ನಮ್ಮ ಒಂದು ಆ ಉದ್ದೇಶ ಅದು ಇಟ್ಕೋಬೇಕು ನಾವು. ಇಲ್ಲದೆ ಹೋದ್ರೆ ನಾವು ಬರೀ ಟೆಕ್ನಿಕಲ್ಲು, ಇಂಜಿನಿಯರಿಂಗು, ಮೆಡಿಕಲ್ಲು ಅಥವಾ ಎಂ ಬಿ ಎ ಇಷ್ಟರಲ್ಲೇ ಇದ್ಬಿಟ್ರೆ ಪಬ್ಲಿಕ್ ಫೀಲ್ಡ್ ಅಲ್ಲಿ, ಪಬ್ಲಿಕ್ ಸರ್ವಿಸ್ ಅಲ್ಲಿ ಪೊಲಿಟಿಕ್ಸ್ ಕೂಡ ಬರ್ಬೋದು, ರಾಜಕಾರಣಕ್ಕೆ ಕೂಡ ಬರ್ಬೋದು, ಬರ್ಬಿಡಿ ಅಂತ ಹೇಳಲ್ಲ. ಆದ್ರೆ ಅದು ಸ್ವಲ್ಪ ಇನ್ನೂ ಹೆಚ್ಚು ಯೋಚನೆ ಮಾಡಿ, ಅದು ಸುಲಭ ಇರೋದಿಲ್ಲ, ಬಹಳ ರಿಸ್ಕ್ ಇರ್ತದೆ.